ಒಂದು ಹಳೆಯ ಕನ್ನಡ ಚಿತ್ರಗೀತೆ, ಅದನ್ನು ಸಾಮಾಜಿಕ ವಿಡಂಬನೆಯಾಗಿ ಈ ಕಾಲಕ್ಕೆ ಕಾಲಾಯ ತಸ್ಮೈ ನಮಃ ಎನ್ನುವ ಹಾಗೆ ಬದಲಾಯಿಸಿ ಹಾಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ, ಕೇಳಿ. ಭಿಕ್ಷೆ ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಹಸಿ ಅಂಬ್ರ ಬಿಸಿ ಮುದ್ದೆ ಉಂಬೋಕೆ, ತುಂಡು ಬಟ್ಟೆ ಸಾಕು ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಭಿಕ್ಷೆ ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ. ಕಾಡ್ನಾಗೊಂದು ಮರವೇ ಬಿದ್ದು ಒಣಗಿ ಹೋದ್ರೆ ಏನಾಯ್ತು, ಊರಾಗೊಂದು ಫ್ಯಾಕ್ಟ್ರಿ ಉರಿದು ಜೀವ ಉಳಿದ್ರೆ ಸಾಕಾಯ್ತು. ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಫ್ಯಾಕ್ಟ್ರಿ ಉಳಿದು ಜೀವ ಉಳಿದ್ರೆ ಸಾಕಾಯ್ತು. ನನ್ನಾಗ ದುಡ್ಡು ಕಳಿಸ್ರೆ ಕಳಿಸ್ದ ಇಲಾಖೆ ಇಲ್ಲ, ಹಾಯ್ ಭಿಕ್ಷೆ ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಹಸಿ ಅಮ್ರ ಬಿಸಿ ಮುದ್ದೆ ಉಂಬೋಕೆ.
ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ. ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ. ಆ ದೇವರು ತಾನೇ ಅನ್ನ ಕೊಟ್ಟ ದೊರೆಗಳು ಕೈ ಬಿಡಕುಂಟೆ, ಸಾಯೋ ಗಂಟ ಮರೆಯಾಕಿಲ್ಲ ಕೈ ಬಿಡಕುಂಟೆ. ಆ ದೊರೆಗಳು ದೇವರು ತಾನೇ. ಹೈ ಭಿಕ್ಷೆ ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ಭಿಕ್ಷೆ ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ಹಸಿ ಅಂಬ್ರ ಬಿಸಿ ಮುದ್ದೆ ಉಂಬೋಕೆ, ಅಂಗೈಯಗಲ ಜಾಗ ಸಾಕು ಆಯ ಮಲಗೋಕೆ. ಭಾರತ ಹಳ್ಳಿ ಹಳ್ಳಿಗಳ ದೇಶ, ಹಳ್ಳ ಕೊಳ್ಳಗಳು, ನದಿ ಉಪನದಿಗಳು ಹರಿಯುವ ದೇಶ, ಉತ್ತು ಬಿತ್ತು ಬೆಳೆ ಮಾಡುವ ರೈತರ ದೇಶ, ಅನ್ನದಾತರ ದೇಶ. ಆದರೆ ಅವರನ್ನು ಸೋಮಾರಿಗಳನ್ನಾಗಿ ಮಾಡುವ ಕಾಲ ಬಂದಿದೆಯೇ ಎಂಬುದು ಬೃಹತ್ ಪ್ರಶ್ನೆ. ಅವರ ಮಕ್ಕಳು ಪೇಟೆಗೆ ಬರೋರು ಏನು ಮಾಡ್ತಾಯಿದ್ದಾರೆ? ಅಮ್ಮ ಅಪ್ಪ, ಸರ್ಕಾರ ರಾಗಿ ಗೋಧಿ ಅಕ್ಕಿ ಎಲ್ಲ ನಮ್ಗೆ ಕೊಡ್ತಾಯಿದೆ, ಪೇಟೆಗೆ ಬಂದು ನೋಡು ಬ್ಯಾಂಗ್ಳೂರಾಗೆ ಎಷ್ಟು ಕಷ್ಟ ಐತೆ ದುಡಿಯೋದು ಅಂದರೆ ಕಳಿಸ್ತಾರೆ ಕಳಿಸ್ತಾ, ಇಲ್ಲದವರೆ ಇಲ್ಲ. ತಿಂಗಳ ತಿಂಗಳ ಹಣನ ಕೆಲವರಂತೂ ದುಡಿಯಲ್ಲ, ದುಡ್ಡು ಬಡಿಯಲ್ಲ, ಹಳ್ಳಿ ಕಟ್ಟೆಯಲ್ಲಿ ಸೇರಿ ಚೌಕಾಬಾರ ಆಡ್ತಾರೆ, ಸೋಮಾರಿಗಳನ್ನಾಗಿ ಮಾಡೋದು. ಅದೇ ಅಜ್ಞಾನ, ಅನಕ್ಷರತೆ, ಮೂಢನಂಬಿಕೆ, ಬಡತನ ಈ ದೇಶದ ಮಹಾಶತ್ರುಗಳು ಎಂದು ಹಿರಿಯ ಪತ್ರಕರ್ತ ಖಾದ್ರಿ ಶಾಮಣ್ಣ ಅವರ ಸಂಪಾದಕೀಯದಲ್ಲಿ, ಕನ್ನಡಪ್ರಭ ಸಂಪಾದಕೀಯದಲ್ಲಿ ರಿಪೀಟ್ ಮಾಡ್ತಾಯಿದ್ರು ಆಗಾಗ್ಗೆ. ಅದನ್ನು ಈಗ ವೋಟ್ ಬ್ಯಾಂಕ್ ಮಾಡಿದ್ದಾರೆ ಎಂಬುದು ನಿಚ್ಚಳವಾಗಿ ಕಾಣ್ತಾ ಇದೆ ಅಲ್ವೇ? ಆದರೆ ಮುಂದೇನಾಗುತ್ತದೆ ಎಂಬುದು ಯಾರ ಕೈಯಲ್ಲೂ ಇಲ್ಲ. ನಾನು ಭಾರತ ಭಗವಂತನಲ್ಲಿದ್ದೇ ಬದುಕಿದೆ ಅಂದರೆ ಒಳ್ಳೆಯ ಜೋಕ್ ಅಂತಾನೆ ಒಬ್ಬಾತ ಕಮೆಂಟ್ ಮಾಡ್ತಾನೆ. ಅಲ್ಲ, ನಾಳೆ ಯಾರು ಪ್ರೈಮ್ ಮಿನಿಸ್ಟರ್ ಆಗ್ತಾರೋ, ಯಾರು ದೇಶ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಅಧಿಕಾರ ದಾಹ, ಅಷ್ಟೈಶ್ವರ್ಯ ಎಷ್ಟೇ ಇದ್ದರೂ ಇನ್ನೂ ಬೇಕು. ನೋಡೋಣ, ನಾವು ಎಪ್ಪತ್ತು ವರ್ಷ ಆಳಿದ್ದೇವೆ, ಇವರೇನು ದೇಶನ ಅಭಿವೃದ್ಧಿ ಮಾಡ್ತಾರೆ ಎಂಬ ತಾಳ್ಮೆ ಇಲ್ಲ. ತಾವು ಅಧಿಕಾರಕ್ಕೆ ಬರಬೇಕಷ್ಟೇ. ಹೇಳ್ತೀನಿ, ಯಾರು.